ಎಲ್ಲ ಮಹಿಳೆಯರಿಗೂ ಖುಷಿಯ ಸುದ್ದಿ. ಗೃಹಲಕ್ಷ್ಮಿ 21ನೇ ಕಂತು ಬಿಡುಗಡೆ ಆಗಿದೆ. ಈ ಬಾರಿಗೆ 6,000 ರೂಪಾಯಿ ಹಣ ಪಾವತಿ ಆಗ್ತಿದೆ. ನೀವು ಕೂಡ ಹಣವನ್ನ ಪಡಿತಿದ್ದೀರಾ? ಇಲ್ಲದಿದ್ದರೆ ಯಾಕೆಲ್ಲ? ಇವತ್ತು ಸ್ಪಷ್ಟವಾದಂತಹ ಮಾಹಿತಿಯನ್ನ ಕೊಡುವೆ. ನೋಡಿ, ಈ ವಿಡಿಯೋವನ್ನ ಕೊನೆವರೆಗೂ ನೋಡಿದರೆ ಯಾವುದೇ ಅನುಮಾನವಿಲ್ಲದೆ ನೀವು ತಪಾಸಣೆಯನ್ನ ಮಾಡಬಹುದು. ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಪ್ರಾರಂಭವಾದಾಗಿನಿಂದಲೇ ಲಕ್ಷಾಂತರ ಮಹಿಳೆಯರಿಗೆ ಪ್ರತಿ ತಿಂಗಳು 2,000 ರೂಪಾಯಿ ಧನ ಸಹಾಯ ಆಗ್ತಾ ಇದೆ. ಈ ಒಂದು ಯೋಜನೆಯ ಉದ್ದೇಶ ಗೃಹಿಣಿಯರ ಒಂದು ಸ್ವಾವಲಂಬನೆಯ ಒಂದು ಜೀವನ ಮಟ್ಟದ ಒಂದು ಸುಧಾರಣೆ ಮಾಡೋದಕ್ಕಾಗಿ. ಇಲ್ಲಿ ಕಳೆದ ವರ್ಷದಿಂದ ಈವರೆಗೂ ಕೂಡ ಸುಮಾರು 20 ಕಂತುಗಳ ಪಾವತಿ ಸಕ್ಸಸ್ ಆಗಿದೆ. ಈಗ 21ನೇ ಕಂತಿಗೆ ಒಂದು ಭರ್ಜರಿ ಸಿಹಿ ಸುದ್ದಿ ಬಂದಿದೆ. ನೋಡಿ, 21ನೇ ಕಂತಿನ ಗೃಹಲಕ್ಷ್ಮಿ ಯೋಜನೆಯ ಹಣ ಪಡಿತಾ ಇದ್ದಂತಹ ಮಹಿಳೆಯರಿಗೆ ಈ ಬಾರಿಗೆ ಹಲವಾರು ಮಹಿಳೆಯರಿಗೆ ಇಲ್ಲಿ ಎರಡು ಕಂತುಗಳ ಹಣವನ್ನ 4,000 ರೂಪಾಯಿ ಅಥವಾ ಕೆಲವು ಪ್ರಕರಣಗಳಲ್ಲಿ ಬರೋಬ್ಬರಿ 6,000 ರೂಪಾಯಿ ಹಣ ಪಾವತಿ ಆಗ್ತಾ ಇದೆ. ಯಾಕೆ ಇಷ್ಟು? ಕೆಲವರಿಗೆ ಹಿಂದಿನ ತಿಂಗಳ ಹಣ ಅದು ಬಂದಿಲ್ಲ. ಸೊ ಯಾಕೆ ಇಲ್ಲಿ 4,000 ರೂಪಾಯಿ ಹಣ ಬರಬಹುದು ಅಂದರೆ ನಂಬಬಹುದು, ಆದರೆ 6,000 ರೂಪಾಯಿ ಹಣ ಬರುತ್ತಾ? ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ತಿಳ್ಕೊಳ್ತಾ ಹೋಗೋಣ ಬನ್ನಿ. ಇಲ್ಲಿ ಹಣ ನೇರವಾಗಿ ಬ್ಯಾಂಕ್ ಖಾತೆಗೆ ಬಂದಿದೆ. ನಿಮ್ಮ ಒಂದು DBT direct benefit transfer ಮೂಲಕ ನಿಮ್ಮ ಒಂದು ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತಿನ ಹಣವನ್ನು ನೀವು ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಪಡ್ಕೊಳ್ತೀರಾ. ಓಕೆ, ಬನ್ನಿ ಇವಾಗ ಈ ಒಂದು ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಿಂತ ಮುಂಚೆ ನನ್ನೊಂದು ಚಿಕ್ಕ ಅಂತಂದರೆ ಚಿಕ್ಕ ರಿಕ್ವೆಸ್ಟ್ ಇದೆ. ನೋಡಿ, ಇವಾಗಲೇ ಲಕ್ಷಾಂತರ ಮಹಿಳೆಯರಿಗೆ ನಮ್ಮ Update alert kannada YouTube ವಾಹಿನಿಯಿಂದ ತುಂಬ ಹೆಲ್ಪ್ ಆಗಿದೆ. ನಿಮಗೂ ಕೂಡ ಹೆಲ್ಪ್ ಆಗಬೇಕು ಅಂತಂದರೆ ದಯವಿಟ್ಟು ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ. ನೀವು ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಅಲ್ಲೊಂದು ಬೆಲ್ ಐಕಾನ್ ಕಾಣುತ್ತೆ, ಅದನ್ನು ದಯವಿಟ್ಟು ಪ್ರತಿಯೊಬ್ಬರು ಕೂಡ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ಕಂಟಿನ್ಯೂ ಮಾಡೋಕ್ಕಿಂತ ಮುಂಚೆ ಪ್ರತಿಯೊಬ್ಬರು ಕೂಡ ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ. ನೋಡಿ, ಈ ಒಂದು ವಿಡಿಯೋನ ನೋಡ್ತಾ ಇರುವಂತಹ ಪ್ರತಿಯೊಬ್ಬ ವೀಕ್ಷಕರು, ಈ ಒಂದು ವಿಡಿಯೋನ ನೋಡ್ತಾ ಇರುವಂತಹ ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ. ನೋಡಿ, ನಿಮಗೆ ಜಿಲ್ಲೆಗಳ ಲಿಸ್ಟ್ ಮಾಹಿತಿಯನ್ನು ಕೂಡ ನಾನು ನಿಮಗೆ ಕೊಡ್ತೇನೆ. ನೋಡಿ, ಇವಾಗ ನಾನು ಕೆಲವೊಂದಿಷ್ಟು ಜಿಲ್ಲೆಗಳ ಹೇಳ್ತೇನೆ. ಸೊ ಈ ಜಿಲ್ಲೆಗಳು ಯಾಕೆ ಹೇಳ್ದೆ ಅಂತ ಹೇಳ್ತೇನೆ. ಸೊ ಇಲ್ಲಿ ಬೆಂಗಳೂರು ನಗರ ಜಿಲ್ಲೆಗೆ, ಬೆಳಗಾವಿ ಜಿಲ್ಲೆಗೆ, ಕಲಬುರಗಿ ಜಿಲ್ಲೆಗೆ, ಮೈಸೂರು ಜಿಲ್ಲೆಗೆ, ಚಿಕ್ಕಮಗಳೂರು ಜಿಲ್ಲೆಗೆ, ಇನ್ನು ಕೆಲವೊಂದಿಷ್ಟು ಜಿಲ್ಲೆಗಳಿಗೆ, ಇಲ್ಲಿ ಇನ್ನು ಉಳಿದ ಜಿಲ್ಲೆಗಳಿಗೆ ಮುಂದಿನ 2ರಿಂದ 3 ದಿನದಲ್ಲಿ ಹಣ ಕೂಡ ವರ್ಗಾವಣೆ ಆಗಲಿದೆ. ಇಲ್ಲಿ ಸರ್ಕಾರದಿಂದ ರಿಲೀಸ್ ಆದ ಜಿಲ್ಲಾವಾರು ಮಾಹಿತಿ ಲಿಸ್ಟನ್ನು ನಾನು ನಿಮ್ಗೆ ಹೇಳ್ತೇನೆ. ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡ್ತಾ ಹೋಗಿ. ಸೊ ಇವಾಗ ತಪಾಸಣೆ ಮಾಡೋದು ಹೇಗೆ ಅಂತ ತಿಳಿಸ್ತೇನೆ. ನೋಡಿ, ಮೊಬೈಲ್ನಲ್ಲಿ nadakacheri.karnataka.go.in ಅನ್ನು ಓಪನ್ ಮಾಡಿ ವ್ಯೂ ಪೇಮೆಂಟ್ ಸ್ಟೇಟಸ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಅನ್ನು ಮಾಡಿ ನಿಮ್ಮ ಒಂದು ರೇಷನ್ ಕಾರ್ಡ್ ಸಂಖ್ಯೆಯನ್ನು ಅಲ್ಲಿ ನಮೂದಿಸಿ ಮತ್ತು ಸಬ್ಮಿಟ್ ಮಾಡಿದ ಮೇಲೆ ನಿಮಗೆ ಅಮೌಂಟ್ ಕ್ರೆಡಿಟ್ ಕೂಡ ಎಂದು ತೋರಿಸಿದ್ರೆ ಅದು ಪಾವತಿ ಆಗಿದೆ ಅಂತ ಹೇಳ್ಬಹುದು. ಇಲ್ಲಿ ಅಲ್ಲಿ ಟ್ರಾನ್ಸಾಕ್ಷನ್ ಫೇಲ್ಡ್ ಅಂತ ಬಂದರೆ ತಕ್ಷಣ ನೀವು ಬ್ಯಾಂಕ್ಗೆ ಅಥವಾ ನಾಡ ಕಚೇರಿಗೆ ನೀವು ಈಗಲೇ ಸಂಪರ್ಕಿಸಬಹುದಾಗಿರುತ್ತೆ. ಇವಾಗ ಇನ್ನೂ ಒಂದು ಮಾಹಿತಿ ಕೂಡ ನಾನು ನಿಮಗೆ ಹೇಳ್ತೇನೆ. ಇದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಮಾಹಿತಿ ಆಗಿರುತ್ತೆ. ವಿಡಿಯೋನ ಕೊನೆಯವರೆಗೂ ಕೂಡ ನೋಡಿ, ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ. ನೋಡಿ, ಸಾಮಾನ್ಯ ಒಂದು ಸಮಸ್ಯೆಗಳು ಮತ್ತು ಪರಿಹಾರಗಳು ಅಂತ ಇಲ್ಲಿ ಸರ್ಕಾರದಿಂದ ಮಾಹಿತಿ ಬಂದಿದೆ. ನೋಡಿ, ಇಲ್ಲಿ ಹಣ ಬಂದಿಲ್ಲ ಅಂದ್ರೆ ಇದಕ್ಕೆ ಕಾರಣಗಳು ಇವೆ ಅಂತ ಹೇಳಿದೆ. ಏನೇನು ಕಾರಣಗಳು ಅಂತಂದ್ರೆ ಆಧಾರ್ ಬ್ಯಾಂಕ್ ಲಿಂಕ್ ಆಗಿಲ್ಲ ಅಂತಂದ್ರೆ ಹಣ ಬರೋದಿಲ್ಲ, ರೇಷನ್ ಕಾರ್ಡ್ ನಂಬರ್ ಮಿಸ್ ಮ್ಯಾಚ್ ಆದ್ರೆ ಹಣ ಬರೋದಿಲ್ಲ, ಇಲ್ಲಿ ಅಕೌಂಟ್ ಇನ್ಆಕ್ಟಿವ್ ಅಥವಾ ಜನ್ಧನ್ ಅಕೌಂಟ್ ಆಗಿದ್ರೆ ಇಲ್ಲಿ ನಿಮ್ಮ ಒಂದು ಹಣ ಬರೋದಿಲ್ಲ, OTP verification pending ಇದ್ರೂ ಕೂಡ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬರೋದಿಲ್ಲ.
ಇಲ್ಲಿ ಆಧಾರ್ ಹಾಗೂ ಬ್ಯಾಂಕ್ ಲಿಂಕ್ ಆಗಿದೆಯಾ ಅಥವಾ ಬ್ಯಾಂಕ್ಗೆ ಹೋಗಿ ನೀವು ದಯವಿಟ್ಟು ಪರಿಶೀಲನೆ ಮಾಡ್ಕೊಳ್ಳಿ. ನಾಡ ಕಚೇರಿಗೆ ಭೇಟಿ ನೀಡಿ ಮತ್ತು ನಿಮ್ಮ ಒಂದು ಸಹಾಯವನ್ನು ನೀವು ಅವ್ರ ಹತ್ರ ಕೇಳ್ಕೊಳ್ಳಿ, ಸೊ ತಿಳ್ಕೊಳ್ಳಿ. ಇವಾಗ ಸರ್ಕಾರ ಈಗ ಜುಲೈ ತಿಂಗಳಿಗೆ 22ನೇ ಕಂತಿನ ತಯಾರಿಯಲ್ಲಿ ಇದೆ. ಪೇಮೆಂಟ್ ಪ್ರೊಸೆಸಿಂಗ್ ಸಿಸ್ಟಮ್ ಈಗ ಸ್ವಲ್ಪ ವೇಗವಾಗಿ ನಡೆಯುತ್ತಿದೆ. ಯಾವ ಬಗ್ಗೆಯಾದರೂ ಅಪ್ಡೇಟ್ ಬಂದರೆ ನಾನು ನಮ್ಮ Update alert kannada YouTube ವಾಹಿನಿಯಲ್ಲಿ ಕೂಡಲೇ ಮಾಹಿತಿಯನ್ನು ಕೊಡ್ತೇನೆ. ನೀವು ಕಾಮೆಂಟ್ನಲ್ಲಿ ಇನ್ನಷ್ಟು ಮಾಹಿತಿ ಬೇಕು ಅಂತ ಜಸ್ಟ್ ಬರೆದು ಒಂದು ಲೈಕನ್ನು ಮಾಡಿ. ನೋಡಿ, ಸರ್ಕಾರದ ಯೋಜನೆಗಳನ್ನು ಸರಿಯಾಗಿ ಬಳಸಿಕೊಳ್ಳಿ ಗೆಳತಿಯರೇ. ಈಗ ಬಂದಿದ್ದರೆ ಖುಷಿಯಿಂದ ಮನೆ ಖರ್ಚಿಗೆ ಉಪಯೋಗಿಸಿಕೊಳ್ಳಿ. ನಿಮ್ಮ ಊರಿನ ಕುಟುಂಬದ ಇನ್ನಿತರ ಮಹಿಳೆಯರಿಗೂ ಕೂಡ ಈ ಒಂದು ಅಪ್ಡೇಟ್ ಗೊತ್ತಿಲ್ಲದಿದ್ದರೆ ಈ ಒಂದು ವಿಡಿಯೋನ ದಯವಿಟ್ಟು ಅವರಿಗೆ ಶೇರ್ ಮಾಡಿ ಹಾಗೂ Update alert kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ಇನ್ನೂ ಬರುವ ಎಲ್ಲ ಯೋಜನೆಗಳ ಅಪ್ಡೇಟ್ಗಳಿಗೋಸ್ಕರ. ನೋಡಿ, ಇಲ್ಲಿ ಇನ್ನೊಂದು ಚಿಕ್ಕ ಮಾಹಿತಿಯನ್ನು ಕೂಡ ನಾನು ನಿಮಗೆ ಹೇಳ್ತೇನೆ. ಸೊ ಇದನ್ನು ಸರಿಯಾಗಿ ಕೇಳಿಸ್ಕೊಳ್ಳಿ. ಏನಂತಂದ್ರೆ, ಸರ್ಕಾರದಿಂದ ನೀವು ಇದುವರೆಗೂ ಕೂಡ ಬರೋಬ್ಬರಿ 1ರಿಂದ 20ನೇ ಕಂತಿನ ಹಣವನ್ನು ಪಡ್ಕೊಂಡಿದ್ದೀರಾ. ನೀವು ಎಲ್ಲರೂ ಕೂಡ ವೇಟ್ ಮಾಡ್ತಾ ಇದ್ದಂತಹ ಒಂದು ಕಂತು ಅಂತಂದ್ರೆ ಅದು ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತಿನ ಹಣ. ಈ 21ನೇ ಕಂತಿನ ಹಣಕ್ಕೆ ಸರ್ಕಾರದಿಂದ ಒಂದು ಅಧಿಕೃತ ಮಾಹಿತಿ ಕೂಡ ಬಂದಿದೆ. ಅದೇನಂತ ಇವಾಗ ಆಲ್ರೆಡಿ ನಾನು ನಿಮಗೆ ತಿಳಿಸಿದ್ದೇನೆ. ಸೊ ಇನ್ನೊಂದು ಚಿಕ್ಕ ಮಾಹಿತಿ ಇದೆ, ಅದೇನಂತ ತಿಳಿಸಿಕೊಟ್ಬಿಡ್ತೇನೆ. ವಿಡಿಯೋಗೆ ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ. ನೋಡಿ, ಯಾರ್ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆ ಕಡೆಯಿಂದ ಹಣ ಪಡಿತಾ ಇದ್ದೀರೋ ನೀವೆಲ್ಲರೂ ಕೂಡ ಇಲ್ಲಿ ಭರ್ಜರಿ ಗುಡ್ ನ್ಯೂಸ್ ಅನ್ನು ಪಡಿತೀರಾ. ಏನಂತಂದ್ರೆ 6,000ದವರೆಗೂ ಕೂಡ ನಿಮಗೆ ಸರ್ಕಾರದಿಂದ 21ನೇ ಕಂತಿನ ಹಣದಲ್ಲಿ ಭರ್ಜರಿ ಗುಡ್ ನ್ಯೂಸ್ ಸಿಗಲಿದೆ. ಹೌದು, ಬರೋಬ್ಬರಿ 6,000 ರೂಪಾಯಿ ಹಣ ನಿಮ್ಮ ಖಾತೆಗಳಿಗೆ ಇನ್ನು ಮುಂದೆ ಜಮೆ ಆಗುತ್ತೆ. ಇದು 21ನೇ ಕಂತಿನ ಹಣ ಹಾಗೂ 20 ಮತ್ತು 19ನೇ ಕಂತಿನ ಹಣ ಆಗಿರುತ್ತೆ. ಯಾವ್ಯಾವೆಲ್ಲ ಮಹಿಳೆಯರಿಗೆ ಪೆಂಡಿಂಗ್ ಇರುತ್ತೋ ಅಂತಹ ಮಹಿಳೆಯರಿಗೆ ಈ 6,000 ರೂಪಾಯಿ ಹಣ ನಿಮ್ಮ ಖಾತೆಗಳಿಗೆ ಜಮೆ ಆಗುತ್ತೆ. ನೋಡಿ, ಈ ಒಂದು ವಿಡಿಯೋದಲ್ಲಿ ಕೆಲವೊಂದಿಷ್ಟು ಜಿಲ್ಲೆಗಳ ಮಾಹಿತಿಯನ್ನು ಕೊಟ್ಟಿದ್ದಾನೆ. ಇವೆಲ್ಲವೂ ಕೂಡ ಆಫಿಷಿಯಲ್ ಆಗಿ ಬಂದಿರುವಂತಹ ಮಾಹಿತಿಗಳಾಗಿರ್ತವೆ. ನೋಡಿ, ನಾವು ಇದೇ ರೀತಿ ನಿಮಗೆ ಕೇವಲ ಒರಿಜಿನಲ್ ಇನ್ಫಾರ್ಮೇಷನ್ ಮಾತ್ರ ಕೊಡೋದು, ಯಾವುದೇ ರೀತಿ ಬೇಡದಿರುವಂತಹ ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡೋದಿಲ್ಲ. ಯಾರಿನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.